ಆತ್ಮೀಯ ಬಂಧುಗಳೇ, ನಾನು ಅರ್ಚನಾ. ದಾರಿದೀಪ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಈ ಜಗತ್ತು ಅಧರ್ಮದ ಹಾದಿಯಲ್ಲಿ ಬಹು ವೇಗವಾಗಿ ಚಲಿಸುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ ಮತ್ತು ಅನುಭವಿಸುತ್ತಿದ್ದೇವೆ ಹಾಗೂ ಅಧರ್ಮವನ್ನು ಸ್ವತಃ ನಾವು ಮಾಡುತ್ತಿದ್ದೇವೆ. ಯಾಕೆ ಅನ್ನುವುದಾದರೆ, ನಾವೆಲ್ಲ ಪ್ರಗತಿಪರರು, ಚಿಂತಕರು, ಮೇಧಾವಿಗಳು ಅಂತ ಜಂಬದಿಂದ ನಮ್ಮ ಪೂರ್ವಜರು ಹಾಕಿಕೊಟ್ಟ ಹಾಗೂ ಹೇಳಿದ ದಾರಿಯನ್ನು ಮೂಢನಂಬಿಕೆ ಆಚರಣೆ ಅಂತಲೂ, ನಾವು ಅದನ್ನೇ ಯಾಕೆ ಮುಂದುವರಿಸಬೇಕು ಅಂತಲೂ, ಅಜ್ಜ ಹಾಕಿದ ಆಲದ ಮರಕ್ಕೆ ನಾವೇಕೆ ಜೋತು ಬೀಳಬೇಕು ಅಂತ ಮೂರ್ಖತನಕ್ಕೋ ಗೊತ್ತಿಲ್ಲ. ಒಟ್ಟಾರೆ ಹೇಳಬೇಕೆಂದರೆ ದಾರಿ ತಪ್ಪುತ್ತಿರುವುದಂತೂ ನಿಜ. ಹಿಂದೆ ನಮ್ಮ ಪೂರ್ವಜರು ಮಾತಿಗೆ ಬದ್ಧರಾಗಿದ್ದರು. ಅವರ ಮಾತು ಕೊಟ್ಟರೆ ಪ್ರಾಣ ಹೋದರೂ ಮಾತು ತಪ್ಪುತ್ತಿರಲಿಲ್ಲ. ಏಕೆಂದರೆ ಅವರು ಧರ್ಮಪಾಲನೆಯನ್ನು ಅವರ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ಅಧರ್ಮಿಗಳಿಗೆ ತಪ್ಪು ಮಾಡಿದಾಗ ಮಹಾಭಾರತದ ಧರ್ಮರಾಯನ ಉದಾಹರಣೆಯನ್ನು ನೀಡುತ್ತಾ, ದೇವರು ನಿನ್ನನ್ನು ಕ್ಷಮಿಸುವುದಿಲ್ಲ ಅನ್ನುವುದನ್ನು ಕೇಳಿದ್ದೇವೆ. ಇದೇ ಕಾರಣಕ್ಕೆ ನಮ್ಮ ಹಿರಿಯರು ನ್ಯಾಯ, ನೀತಿ, ಧರ್ಮ, ಶಾಂತಿ, ಸೌಹಾರ್ದತೆಗಾಗಿ ದೇವಸ್ಥಾನಗಳನ್ನು ನಿರ್ಮಿಸಿ ಭಕ್ತಿ ಎಂಬ ಮಾರ್ಗದಲ್ಲಿ ಜನರನ್ನು ತೊಡಗಿಸಿ ಉತ್ತಮ ಸಮಾಜಕ್ಕೆ ಮಾರ್ಗ ತೋರಿದ್ದಾರೆ. ಆದರೆ ಇಂದು ಈ ಪೂಜಾ ವಿಧಾನ, ದೇವಸ್ಥಾನ ನಿರ್ಮಾಣವನ್ನು ವಿರೋಧಿಸುತ್ತಿರುವುದನ್ನು ನಾವು ನೋಡುತ್ತಿದ್ದೇವೆ. ಆದರೆ ಈ ವಿರೋಧ 12ನೇ ಶತಮಾನಕ್ಕೆ ಸೂಕ್ತವೆಂದು ನನ್ನ ಅನಿಸಿಕೆ. ಇಂದಿನ ದಿನಕ್ಕೆ ದೇವಸ್ಥಾನಗಳು, ಗುಡಿಗುಂಡಾರಗಳು, ಪೂಜೆ ಪುನಸ್ಕಾರಗಳು ಅತಿ ಅವಶ್ಯಕ ಅನ್ನುವುದನ್ನು ಮರೆಯುವಂತಿಲ್ಲ. ಅಂದು ದೇವಸ್ಥಾನಗಳು ಧರ್ಮ ರಕ್ಷಣೆ, ಶಾಂತಿ, ಸಹಬಾಳ್ವೆ, ಒಗ್ಗಟ್ಟು, ಭಕ್ತಿ ಹೀಗೆ ಅನೇಕ ಸದುದ್ದೇಶದಿಂದ ಹುಟ್ಟಿಕೊಂಡು ಕೇವಲ ಒಬ್ಬ ಪುರೋಹಿತನ ಜೀವನಕ್ಕೆ ಸಹಕಾರಿಯಾಗಿದ್ದವು. ಇದೇ ಸದುದ್ದೇಶದಿಂದ ಕೂಡಿದ ದೇವಸ್ಥಾನಗಳು ಕ್ರಮೇಣ ಜಗತ್ತಿನಾದ್ಯಂತ ಹುಟ್ಟಿಕೊಂಡವು. ಇಂದು ಅದೇ ದೇವಸ್ಥಾನದ ಬಗ್ಗೆ ವಿರೋಧ, ಟೀಕೆ ಟಿಪ್ಪಣಿ ಮಾಡುವ ಅವಿವೇಕಿಗಳಿಗೆ ದೇವಸ್ಥಾನದ ಹಿರಿಮೆ ಹಾಗೂ ಮಹತ್ವದ ಅರಿವಿಲ್ಲದೆ ಬಾಯಿಗೆ ಬಂದ ಹಾಗೆ ಬೊಗಳುವ ಈ ಬೀದಿ ನಾಯಿಗಳಿಗೆ ಏನನ್ನಬೇಕು ನೀವೇ ಹೇಳಿ.
ಬಂಧುಗಳೇ, ಈ ಎಡಬಿಡಂಗಿ ಸೋಕಾಲ್ಡ್ ಬುದ್ಧಿಜೀವಿಗಳು ಕೆಲ ಧಾರ್ಮಿಕ ಗುರುಗಳ ಹೆಸರಿನಲ್ಲಿ ಜಿಹಾದಿಗಳ ಗುಲಾಮರು, ದೇಶದ್ರೋಹಿಗಳು, ಧರ್ಮದ್ರೋಹಿಗಳು ಆದ ಇವರು ಪುರೋಹಿತರನ್ನು ಬಲವಾಗಿ ಟೀಕಿಸುತ್ತಾರೆ. ಈ ಮೂರ್ಖರು. ಒಬ್ಬ ಪುರೋಹಿತ, ಒಂದು ದೇವಸ್ಥಾನ ಈ ಸಮಾಜಕ್ಕೆ ಏನೆಲ್ಲ ಉಪಕಾರ ಮಾಡುತ್ತಿದೆ ಅನ್ನುವುದನ್ನು ಅರಿಯದ ಅವಿವೇಕಿಗಳೇ ಕೇಳಿ. ಒಬ್ಬ ಪುರೋಹಿತ ಸಾತ್ವಿಕ ಗುಣಗಳನ್ನು ಹೊಂದಿದ್ದು ದೇವರ ಪೂಜೆ ಮಾಡುತ್ತಾ ತನ್ನ ಹೊಟ್ಟೆ ತುಂಬಿಸುವುದರ ಜೊತೆಗೆ ಬಂದಂತಹ ಭಕ್ತರಿಗೆ ಸುಖ, ಸಂಪತ್ತು, ಆರೋಗ್ಯ ಕಲ್ಪಿಸಿ ದೇವರು ನಿಮ್ಮನ್ನು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾನೆಯೇ ಹೊರತು ಅನ್ಯ ಧರ್ಮೀಯರನ್ನು ಕೊಲ್ಲಿ, ಪರಸ್ತ್ರೀಯರನ್ನು ರೇಪ್ ಮಾಡಿ, ಅಮಾಯಕ ಹೆಣ್ಣು ಮಕ್ಕಳನ್ನು ಕೊಂದು ತುಂಡು ತುಂಡು ಮಾಡಿ ಫ್ರಿಡ್ಜ್ನಲ್ಲಿ ಇಡಿ ಅಂತ ಯಾವತ್ತಾದರೂ ಹೇಳುವರೇ? ಇನ್ನು ದೇವಸ್ಥಾನದಲ್ಲಿ ಕಾಫೀರರನ್ನು ಕೊಲ್ಲಿ, ದೇಶದಲ್ಲಿ ದಂಗೆ ಮಾಡಿ, ಸಮಾಜ ಹಾಳು ಮಾಡಿ ಅಂತ ಎಲ್ಲಿಯಾದರೂ ಪಾಠ ಮಾಡುವರೇ? ಹಿಂದೂಗಳ ದೇವಸ್ಥಾನಗಳು ಶಾಂತಿ, ಸಹಬಾಳ್ವೆ, ಸಂಸ್ಕೃತಿ, ಧರ್ಮವನ್ನು ಕಾಪಾಡುವುದರ ಜೊತೆಗೆ ದೇಶದ ಆರ್ಥಿಕತೆ ಹಾಗೂ ನಿರುದ್ಯೋಗ ನಿವಾರಣೆಯಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಒಂದು ದೇವಸ್ಥಾನ ಇಂದು ಪ್ರವಾಸ ಸ್ಥಾನವಾಗುತ್ತೆ. ಆಗ ಅಲ್ಲಿ ಪುರೋಹಿತರು, ದೇವಸ್ಥಾನದ ಸಿಬ್ಬಂದಿಗಳು, ಭಕ್ತರಿಗೆ ಬಂದು ಹೋಗಲು ಸಾರಿಗೆ, ಸ್ಥಳೀಯವಾಗಿ ಆಟೋಗಳು, ಪೂಜೆಗೆ ಬೇಕಾಗುವ ಹಣ್ಣು, ಹೂವು, ಕಾಯಿ ಮಾರಾಟದ ಮಳಿಗೆಗಳು, ಹೀಗೆ ಅನೇಕ ಉದ್ಯೋಗಗಳು ಸೃಷ್ಟಿಯಾಗಿವೆ. ಅಲ್ಲದೆ ರೈತರ ಅಭಿವೃದ್ಧಿಯಲ್ಲಿಯೂ ದೇವಸ್ಥಾನ ಪ್ರಮುಖ ಪಾತ್ರ ವಹಿಸುತ್ತದೆ. ರೈತ ಬೆಳೆದ ಹಣ್ಣು, ಹೂವು, ತರಕಾರಿ, ತೆಂಗಿನಕಾಯಿ, ಆಹಾರ ಪದಾರ್ಥಗಳು ಇವುಗಳು ದೇವಸ್ಥಾನದಲ್ಲಿ ಮಾರಾಟವಾಗುವ ಪ್ರಮುಖ ವಸ್ತುಗಳು. ಇದರಿಂದ ಸಾವಿರಾರು ರೈತರ ಆರ್ಥಿಕತೆ ಅಭಿವೃದ್ಧಿ ಆಗುತ್ತಿಲ್ಲವೇ? ಅಲ್ಲಿಗೆ ಬರುವ ಭಕ್ತರಿಗೆ ಸಾರಿಗೆ ವ್ಯವಸ್ಥೆಯಿಂದ ಸಾರಿಗೆ ಅಭಿವೃದ್ಧಿಯಾಗಿ ಸಾರಿಗೆ ಇಲಾಖೆಗೆ ಸಹಾಯವಾಗುತ್ತಿಲ್ಲವೇ? ಸ್ಥಳೀಯವಾಗಿ ಆಟೋಗಳ ಬಳಕೆಯಿಂದ ಅನೇಕ ಆಟೋ ಚಾಲಕರು ಜೀವನ ಆಗುತ್ತಿಲ್ಲವೇ? ಇನ್ನು ದೇವಸ್ಥಾನದ ಸುತ್ತಮುತ್ತ ಹೋಟೆಲ್ಗಳು ನಿರ್ಮಾಣಗೊಂಡು ಹೋಟೆಲ್ ಉದ್ಯಮ ಬೆಳೆದು ಸರ್ಕಾರಕ್ಕೆ ಆದಾಯ ಬಂದು ಉದ್ಯೋಗ ಸೃಷ್ಟಿ ಆಗಿಲ್ಲವೇ? ದೇವಸ್ಥಾನದ ಸುತ್ತಮುತ್ತ ಸಣ್ಣ ಸಣ್ಣ ವ್ಯಾಪಾರಿಗಳು ವ್ಯಾಪಾರ ಮಾಡಿ ಬಡ ಕುಟುಂಬಗಳು ಜೀವನ ಸಾಗಿಸಲು ಸಹಕಾರಿ ಆಗಿಲ್ಲವೇ? ಅಲ್ಲದೆ ಇದಕ್ಕೆ ಪೂರಕವಾದ ಊದುಬತ್ತಿ, ಕರ್ಪೂರ ಹೀಗೆ ಅನೇಕ ವಸ್ತುಗಳ ಬಳಕೆಯಿಂದ ಉದ್ಯಮಗಳು ಹುಟ್ಟಿಕೊಂಡು ಸಾವಿರಾರು ಬಡ ಕುಟುಂಬಕ್ಕೆ ಉದ್ಯೋಗ ಸೃಷ್ಟಿ ಆಗಿಲ್ಲವೇ? ದಿಕ್ಕು ದೆಸೆ ಇಲ್ಲದ ಭಿಕ್ಷುಕರಿಗೆ, ಅಂಗವಿಕಲರಿಗೆ ಮತ್ತು ವೃದ್ಧರ ಪಾಲಿನ ಆಶ್ರಯ ನೀಡುತ್ತಿಲ್ಲವೇ?
ಬಂಧುಗಳೇ, ಇಷ್ಟೇ ಅಲ್ಲ, ಇಡೀ ಸರ್ಕಾರವೇ ದೇವಸ್ಥಾನದ ಕೋಟಿ ಕೋಟಿ ಭಕ್ತರ ಕಾಣಿಕೆ ದೇಣಿಗೆಯಿಂದ ಸರ್ಕಾರ ನಡೆಯುತ್ತಿದೆ. ನೋಡಿ ಹಿಂದೂಗಳೇ, ನಿಮ್ಮ ದೇವಸ್ಥಾನಗಳು ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಜೊತೆಗೆ ಒಬ್ಬ ಭಿಕ್ಷುಕನ ರಕ್ಷಣೆಯಿಂದ ಹಿಡಿದು ಇಡೀ ಸರ್ಕಾರವನ್ನೇ ರಕ್ಷಣೆ ಮಾಡುವ ಮಹಾನ್ ಕಾರ್ಯ ಮಾಡುವ ನಮ್ಮ ಹಿಂದೂ ದೇವಸ್ಥಾನಗಳು. ಇನ್ನೂ ಹೇಳಬೇಕೆಂದರೆ ದೇವಸ್ಥಾನದ ಆದಾಯದಿಂದ ಮುಸ್ಲಿಮರ ಮದರಸಾಗಳಿಗೂ, ಮೌಲಾಗಳಿಗೂ, ಚರ್ಚ್ಗಳಿಗೂ, ಅಲ್ಲಿಯ ಫಾದರ್ಗಳಿಗೂ ದೇವಸ್ಥಾನ ಯಾಕೆ ಕಟ್ಟಬೇಕು, ಅದರ ಬದಲು ಶಾಲೆ ಕಟ್ಟಿಸಿ ಅನ್ನೋ ಎಡಬಿಡಂಗಿ ಬುದ್ಧಿಹೀನ ಬುದ್ಧಿಮಾಂದ್ಯ ನಿರುದ್ಯೋಗಿಗಳಿಗೂ ಇದೇ ದೇವಸ್ಥಾನದ ಭಿಕ್ಷೆ ಹಾಕೋದು ನಮ್ಮ ಹಿಂದೂಗಳು. ಮಹಾನ್ ಹಿಂದೂಗಳೇ, ಇಲ್ಲಿ ಕೇಳಿ ಇನ್ನೊಂದು ಆಘಾತ ಆಶ್ಚರ್ಯಕರ ವಿಷಯ ಏನೆಂದರೆ, ಯಾವ ಸನಾತನ ಹಿಂದೂ ಧರ್ಮದ ಆಚರಣೆಯ ಸೋಗಿನಲ್ಲಿ ಬದುಕುವ ಕೆಲ ಸ್ವಾಮಿಗಳು ಶರಣರು ಅಂತ ಹೇಳುತ್ತಾ ದೇವಸ್ಥಾನವನ್ನು ವಿರೋಧಿಸುವ ಇವರು ಇದೇ ದೇವಸ್ಥಾನದ ಇಲಾಖೆಯ ಮುಜರಾಯಿ ಖಾತೆ ಅನುದಾನಕ್ಕೆ ರಾಜಕಾರಣಿಗಳ ಗುಲಾಮರಾಗಿ ದಿಕ್ಕು ದೆಸೆ ಇಲ್ಲದ ಭಿಕ್ಷುಕರಿಗಿಂತ ಕಡೆ ಆಗಿ ಭಿಕ್ಷೆ ಬೇಡುವ ಈ ನೀಚರೇ ಮೂರು ಬಿಟ್ಟ ಮಾನಗೇಡಿಗಳು, ದೇವಸ್ಥಾನದ ಪ್ರಮುಖ ವಿರೋಧಿಗಳು. ಈಗ ಹೇಳಿ ಬಂಧುಗಳೇ, ನಮ್ಮ ದೇವಸ್ಥಾನ ಮಾಡುವ ಪುಣ್ಯದ ಕೆಲಸವನ್ನು ಯಾವುದೇ ಧರ್ಮದ ಧಾರ್ಮಿಕ ಕೇಂದ್ರಗಳು ಮಾಡುವರೇ? ಹೀಗಿದ್ದರೂ ನಮ್ಮ ದೇಗುಲವನ್ನು ವಿರೋಧಿಸುವ ಈ ನೀಚರಿಗೆ ನೀವೇ ಉತ್ತರಿಸಿ ಎಂದು ಹೇಳುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಬಂಧುಗಳಿಗೆ ಶೇರ್ ಮಾಡಿ.